ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದು ಹೊಸದುರ್ಗ ತಾಲೂಕು ಮತ್ತೋಡ್ ಹೋಬಳಿಯ ಕಾನುಬೇನಹಳ್ಳಿ ಗ್ರಾಮ. ಇಲ್ಲಿ ಬಂದ್ಬಿಟ್ಟು ಹನುಮ ಜಯಂತಿ ನಡೀತಾ ಇದೆ. ಏಳನೇ ವರ್ಷದ Anjaneya Swamy ಹನುಮ ಜಯಂತಿ ನಡೀತಾ ಇದೆ, ಅದ್ದೂರಿಯಾಗಿ ನಡೀತಾ ಇದೆ. ಚಿಕ್ಕ ಗ್ರಾಮ ಆದ್ರೂನು ತುಂಬಾ ವಿಜೃಂಭಣೆಯಿಂದ ಇಲ್ಲಿ ಜಾತ್ರಾ ಮಹೋತ್ಸವನ ಹಮ್ಮಿಕೊಂಡಿದ್ದಾರೆ. ಆಂಜನೇಯ ಸ್ವಾಮಿದು ಏಳನೇ ವರ್ಷದ ಅದ್ದೂರಿ ಹನುಮ ಜಯಂತಿ ನಡೀತಾ ಇದೆ. ಬನ್ನಿ, ಇದ್ರದ್ದು ಸಿದ್ಧತೆ ಹೆಂಗ್ ನಡೀತಾ ಇದೆ, ಇದ್ರದ್ದೆಲ್ಲಾ ವಿಶೇಷತೆಗಳನ್ನು ತಿಳಿಯೋಣ ಈ ವಿಡಿಯೋದಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ಚಿಕ್ಕ ಗ್ರಾಮ ಆಗಿದ್ರು ಎಷ್ಟು ವಿಜೃಂಭಣೆಯಿಂದ ಆ ಆಂಜನೇಯ ಸ್ವಾಮಿದು ಆ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ ನೋಡಿ. ತುಂಬಾ ಊರು ತುಂಬಾ ಲೈಟಿಂಗ್ಸ್ ಇದೆ, ಎಲ್ಲಿ ನೋಡಿದ್ರು ಲೈಟಿಂಗ್ಸ್ ಇಂದ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಊರು ತುಂಬಾ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಆಂಜನೇಯ ಸ್ವಾಮಿದು ಏಳನೇ ಏಳನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ, ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ ನೋಡಿ ಎಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇಲ್ಲೇ ನೋಡಿ, ಇಲ್ಲಿ ನೋಡಿ, ಶುಭ ಕೋರುತ್ತಿರುವವರು ಇಲ್ಲಿ ನೋಡಿ, ಜಿ ಟಿ ಗೋವಿಂದಪ್ಪನವರು ತುಂಬಾನೇ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಆಂಜನೇಯ ಸ್ವಾಮಿದು ನೋಡಿ. ಅದ್ರ ಜೊತೆಗೆ ಈ ಹುಡುಗನ ನಾನು ಯೂಟ್ಯೂಬ್ ಅಲ್ಲಿ ನೋಡಿರ್ತೀರ ನೀವು, ದರ್ಶನ್. ಈ ಹುಡುಗನ್ಗೆ ಸನ್ಮಾನ ಇಟ್ಕೊಂಡಿದ್ದಾರೆ ಇವತ್ತು. ಅದ್ರ ಜೊತೆಗೆ ಇದು ಪ್ರತಿ ವರ್ಷನೂ ಇದ್ದೇ ಇರುತ್ತೆ, ಇದು ಕಾಂಗರು ಇರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಸೂಪರ್ ಆಗಿ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ತುಂಬಾ ಅದ್ದೂರಿಯಾಗಿ ಲೈಟಿಂಗ್ಸ್ ಇದೆ ನೋಡಿ. ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತದೆ. ಚಿಕ್ಕ ಗ್ರಾಮ ಆದ್ರೂನು ಅದ್ದೂರಿಯಾಗಿ ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೇ ನೋಡಿ ಸ್ನೇಹಿತರೆ Anjaneya Swamy ದೇವಸ್ಥಾನ ನೋಡಿ, ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಹೋಗೋಣ, ನೋಡೋಣ. ಎಲ್ಲಾ ದೇವ್ರುಗಳದ್ದು ಅಲಂಕಾರ ಆಗ್ತಾ ಇದೆ, ಬನ್ನಿ ಒಳಗಡೆ ಹೋಗೋಣ. ಫಸ್ಟ್ ನಾವು Anjaneya Swamy ನೋಡೋಣ ಬನ್ನಿ. ಇದೆ ನೋಡಿ Anjaneya Swamy ನೋಡಿ, ರೆಡಿ ಆಗ್ತಾ ಇದೆ.
ಇದು ವರಡಮೂರ್ತಿ.
ಇದು ನೋಡಿ ವರಡಮೂರ್ತಿ, ಇದು ವರಡಮೂರ್ತಿ ಅಂತೆ.
ಇದು ವರಡಮೂರ್ತಿ.
ಇದು ಬಂದ್ಬಿಟ್ಟು ನೋಡಿ Anjaneya Swamy
ಹ್ಮ್ ಅದು ಉದ್ಭವ ಮೂರ್ತಿ.
ಉದ್ಭವ ಮೂರ್ತಿ ನೋಡಿ.
ಮಾತಾಡ್ಸೋಣ, ನೋಡೋಣ ಇದ್ರದ್ದು ಏನಾದ್ರೂ ಹಿನ್ನೆಲೆ ಏನಿದೆ, ಇದ್ರದ್ದು ಎಷ್ಟು ವರ್ಷದ ಹಳೇದಿದು, ಇದೆಲ್ಲ ತಿಳ್ಕೊಳ್ಳೋಣ. ನೋಡಿ ರಾಮೇದೇವರು, ಇದು ಕಾನ್ಬೇಹಳ್ಳಿಗೆನೆ ಒಂದು ಶಕ್ತಿ ಅಂತಾನೆ ಹೇಳ್ಬೋದು. ಈ ರಾಮೇದೇವರ ಮಾತನ್ನು ಯಾವುದೇ ಕಾರಣಕ್ಕೂ ಇಲ್ಲಿನ ಗ್ರಾಮಸ್ಥರು ಮೀರಲ್ಲ. ಅಷ್ಟು ಭಕ್ತಿಯಿಂದ ಇಲ್ಲಿ ಆ ಬಗ್ಗ ಇಲ್ಲಿನ ಗ್ರಾಮಸ್ಥರು ನಡ್ಕೊಂತಾರೆ. ಅದೇ ತರನು ಅಷ್ಟೇನೆ ರಾಮೇದೇವರು ಅಷ್ಟೇನೆ ಕಾನ್ಬೆಳ್ಳಿ ಅಂತಂದ್ರೆ ಅಪಾರವಾದ ಪ್ರೀತಿ, ಗೌರವ, ಯಾವುದೇ ಕ್ಷಣದಲ್ಲಿ ಕರೆದ್ರು ಬರುತ್ತೆ. ಅಷ್ಟು ಅಭಿಮಾನ ಇದೆ ರಾಮೇದೇವರಿಗೆ ಕಾನ್ಬೆಳ್ಳಿ ಅಂತಂದ್ರೆ. ಅಷ್ಟು ವಿಶೇಷವಾದ ಪ್ರೀತಿ ಅಂತಾನೆ ಹೇಳ್ಬೋದು ಕಾನ್ಬೆಳ್ಳಿ ಅಂತಂದ್ರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕಂಚಿ ವರದರಾಜ ಸ್ವಾಮಿ. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇದ್ರದ್ದು ತುಂಬಾ ವಿಡಿಯೋಗಳಿದೆ ಕಂಚಿ ವರದ ರಾಜಸ್ವಾಮಿದು. ಇದ್ರದ್ದು ಹಿನ್ನೆಲೆ ಏನಂದ್ರೆ ದುಡ್ಡಿನ ಸುರಿಮಳೆಯನ್ನ ಸುರಿಸೋ ಒಂದಿನ ವರದ ರಾಜ ಅಂತಾನೆ ಹೇಳ್ಬೋದು. ಇದ್ರದ್ದು ನನ್ನ ಯೂಟ್ಯೂಬ್ ಅಲ್ಲಿ ತುಂಬಾನೇ ವಿಡಿಯೋಗಳಿದೆ. ಮೊನ್ನೆ ಇದ್ರದ್ದು ಅಂಬಿನೋತ್ಸವದ್ದು ನೋಡಿ ನೋಡಿ ಕಂಚಿ ದೇವ್ರದ್ದು ಪೂಜಾರಿದ್ದಾರೆ. ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡಿ ಒಂದ್ ಸ್ವಲ್ಪ. ಇದ್ರದ್ದು ವಿಶೇಷತೆಗಳು ಹೇಳಿ ಕಂಚಿ ವರದರಾಜ ಸ್ವಾಮಿದು.
ವರದರಾಜ ಅಂದರೆ ಸುಗ್ರೀವನ ರೂಪ, ರಾಮ ಅವತಾರ, ವಾಲಿಯರ ರೂಪ, ಹೊನ್ನಿನ ವರದ.
ಹಾ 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 ಓಕೆ
ವಿಶೇಷವಾಗಿ ಸ್ವಾಮಿಗೆ ಪೂರ್ವ ಎಂಟುನೂರು ವರ್ಷಗಳ ಇತಿಹಾಸ ಇದೆ.
ಹಾ ಓಕೆ
ಈ ವರದರಾಜನಿಗೆ ವಿಶೇಷವಾಗಿ ಹೊನ್ನಿನ ರೂಪದಲ್ಲಿ ಮೊದಲೆಲ್ಲ ಹಿಂದಿನ ಇದರಲ್ಲಿ ವಜ್ಜೂರ ವೈಡೂರ್ಯ ಹೊನ್ನು ವರವನ್ನು ತೋರ್ಬಿಡ್ತಕ್ಕಂಥ ವರದರಾಜನಿಗೆ ವಿಶೇಷವಾಗಿ ಸ್ವಾಮಿಗೆ ಉತ್ತರ ಮಳೆ ಉತ್ತರ ಅಂಬಿರೋತ್ಸವ ನಡೆಯುತ್ತದೆ, ಆಮೇಲೆ ದೀಪೋತ್ಸವ ನಡೆಯುತ್ತದೆ, ಆಮೇಲೆ ಧನುರ್ಮಾಸ ನಡೆಯುತ್ತದೆ.
ಓಕೆ ಹಾ ಹಾ ಹ್ಮ್ ಓಕೆ ಹಾ ಹಾ
ಅದರಲ್ಲೂ ಸ್ವಾಮಿಗೆ ವಿಶೇಷವಾಗಿ ಹಣ ತೂರುವುದು ಭಕ್ತರ ವಾಡಿಕೆಯಾಗಿ ಬಂದಿದೆ.
ಹಾ ಓಕೆ. ಇಲ್ಲಿ ನೋಡಿ, ಕಾಳಮ್ಮಂಗೆ ಅಲಂಕಾರ ನಡೀತಾ ಇದೆ.
ಇದು ಭಾರಿ ಪವರ್ಫುಲ್ ದೇವರು ಕಾಳಮ್ಮ ಅಂತ ಕಾನ್ಬೆಳ್ಳಿದು.
ಅಲಂಕಾರ ನಡೀತಾ ಇದೆ. ಇನ್ನೇನು ದೇವ್ರುಗಳು ಇವಾಗ ಹೊರಡ್ತವೆ, ಪಲ್ಲಕ್ಕಿ ಉತ್ಸವ ರೆಡಿ ಆಗುತ್ತೆ. ನೋಡಿ, ಪಲ್ಲಕ್ಕಿ ಉತ್ಸವಕ್ಕೆ ರೆಡಿ ಆಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಹಬ್ಬಕ್ಕೆ ಅಂತಾನೆ ಉಳ್ಳಿ ತೊಕ್ಕ ಮಾಡ್ತಾ ಇದ್ದಾರೆ. ಎರಡು ಕ್ವಿಂಟಲ್ದು ಉಳ್ಳಿ ತೊಕ್ಕ ಮಾಡ್ತಾ ಇದ್ದಾರೆ ಹಬ್ಬಕ್ಕೋಸ್ಕರ. ಇದು ಜಯಂತಿದು ಸ್ಪೆಷಲ್ ಇದು. ಎಲ್ಲ ಊರಲ್ಲಿ ಊರು ತುಂಬಾ ಎಲ್ಲದನ್ನು ಅಂದ್ರೆ ಮನೆಗಳಿಗೆ ಹೋಗಿ ಆ ಹುಳ್ಳಿ ಕಾಳನ್ನ ಇಸ್ಕೊಂಡ್ಬಂದು ಹುಳ್ಳಿ ಕಾಳದು ಆ ತೊಕ್ಕ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಹುಳ್ಳಿ ತೊಕ್ಕ ನೋಡಿ ರೆಡಿ ಮಾಡ್ತಾ ಇದ್ದಾರೆ. ಮಾತಾಡ್ತಾನ.
ಇಲ್ಲ ನೋಡಿ ಮಾಡ್ತಾ ಇದಾರೆ. ಅಪ್ಪಿ ಹೇಳಪ್ಪಿ, ಎಷ್ಟು ಕ್ವಿಂಟಲ್ದು ಮಾಡ್ತಾ ಇದ್ದೀರಾ ಏನು ಅಂತ?
ಇದು ಏಳನೇ ವರ್ಷದ ಅದ್ದೂರಿ ಹನುಮ ಜಯಂತಿ ಪ್ರಯುಕ್ತ ಎರಡನೇ ದಿವಸ ಇಂದು ಸಂಜೆ ಬೆಳ್ಳಿ ಪಲ್ಲಕ್ಕಿ ಉತ್ಸವ ಇರೋದು ಇರುತ್ತದೆ.
ಓಕೆ ಓಕೆ
ಸುಮಾರು ಎರಡು ಕ್ವಿಂಟಲ್ ಹುಳ್ಳಿಕಾಳು ಹುಳ್ಳಿಕಾಳಿನ ಹುಳ್ಳಿ ತಕ ಮಾಡ್ತಾ ಇದೀವಿ.
ಹಾ
ಹಳ್ಳಿ ಸೊಗಡು ಈ ಕಾಲದಲ್ಲಿ ನೀವು ನೋಡಿರಂಗೆ ಒಪ್ಪಿಟ್ಟು ಹೋಳಿಗೆ ಈ ತರ ಎಲ್ಲ ಮಾಡ್ತಾರೆ.
ಹಾ ಹಾ ಹಾ
ಇಲ್ಲಿ ನಮ್ಮ ಗ್ರಾಮದಲ್ಲಿ ಮೊದಲಿಂದ ನಡ್ಕೊಂಡ್ ಬಂದಿದೆ ಪದ್ಧತಿ.
ಹಾ
ಒಂದ್ ವರ್ಷ ಅಂತ ರಾಗಿ ಶಾವಿಗೆ ಮಾಡ್ತಿದ್ವಿ.
ಹಾ
ಇದೇ ತರ ಎಲ್ಲ ಹಳ್ಳಿ ಸೊಗ ಹಳ್ಳಿ ಸೊಗಡಿಂದ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡೇ ಬಂದಿದ್ವಿ ಮೊದಲಿಂದ.
ಹಾ ಹಾ
ಅದ್ದೂರಿಯಾಗಿ ಮೂರು ದಿನಗಳ ಕಾಲ ನಮ್ಮ ಗ್ರಾಮದಲ್ಲಿ ಅನ್ನ ಸಂತರ್ಪಣೆ ಮಾಡ್ತೀವಿ, ಮೊದಲಿಂದಲೂ ಮಾಡ್ಕೊಂಡ್ ಬಂದಿದ್ವಿ.
ಹಾ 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 ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಕಾಯಿ ರಸಕ್ಕೆ ನೋಡಿ ಎಷ್ಟು ಇದು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಬೆಲ್ಲ ನೋಡಿ, ಅದ್ರ ಜೊತೆಗೆ ಇಲ್ಲಿ ನೋಡಿ ಕಾಯಿ ರಸಕ್ಕೆ ಉಳ್ಳಿ ತಕ್ಕದ ಜೊತೆಗೆ ಕಾಯಿ ರಸ ಅದು ಇರ್ಲೇಬೇಕು. ಹಂಗಾಗಿನೇ ಕಾಯಿ ರಸ ಇದ್ ಮಾಡ್ಕೊಂತ ಇದಾರೆ. ಇಲ್ಲಿ ಎಷ್ಟು ತೆಂಗಿನಕಾಯಿದು ಮತ್ತೆ ಬೆಲ್ಲ ಮತ್ತೆ ಉಳ್ಳಿ ತೊಕ್ಕ ಎಷ್ಟು ಕ್ವಿಂಟಲ್ ಅಲ್ಲಿ ಮಾಡ್ತಾ ಇದ್ದಾರೆ ಇದರೆಲ್ಲ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ಕಾರ.
ಹಾ ನಮಸ್ಕಾರ.
ಅಣ್ಣ ಆ ಹೇಳಿ ಅಣ್ಣ, ಇದು ಉಳ್ಳಿ ತೊಕ್ಕ ಮಾಡ್ತಾ ಇದ್ದೀರಲ್ಲ, ಇದ್ರದ್ದು ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಅಣ್ಣ.
ಹಾ, ಹುಳ್ಳಿ ತೊಕ್ಕು ಅಂತಂದ್ರೆ ಹಳ್ಳಿನಲ್ಲಿ ಹುಳ್ಳಿ ತೊಕ್ಕು ವಿಶೇಷವಾದ ಊಟ.
ಹಾ
ಹಂಗಾಗಿ ಪ್ರತಿ ಸಲನೂ ಪಾಯಸ, ಅನ್ನ, ಸಾರು, ಲಾಡು ಇದೆಲ್ಲ ಕಾಮನ್ ಆಗಿ ಮಾಡ್ತಿರ್ತೀವಲ್ವ, ಅದ್ರ ಜೊತೆಗೆ ಒಂದು ಊಟ ಚೇಂಜ್ ಆಗಿರ್ಲಿ ಅಂತೇಳಿ ಮಾಡ್ತಾ ಇದೀವಿ.
ಓಕೆ ಹಾ ಓಕೆ ಓಕೆ
ಈಗ ಒಂದೂವರೆ ಕ್ವಿಂಟಲ್ ಹುಳ್ಳಿಕಾಳು ಎಲ್ಲ ಭಕ್ತರು ಕೊಟ್ಟಿರೋದು ತಾಂಬಂದು ಆ ನಮ್ಮ ಗ್ರಾಮದ ಕಡೆಯಿಂದ ಭಕ್ತರಿಂದ ತಾಂಬಂದು ಒಂದೂವರೆ ಕ್ವಿಂಟಲ್ ಹುಳ್ಳಿಕಾಳು ಬೇಯಿಸಿದೀವಿ.
ಹಾ ಹಾ ಓಕೆ ಓಕೆ ಹಾ ಹಾ
ಅದಕ್ಕೆ ಈಗ ಒಂದು ಕ್ವಿಂಟಲ್ ಬೆಲ್ಲ, ಐನೂರು ತೆಂಗಿನಕಾಯಿಂದು ಕಾಯಿ ತುರಿ ಮಾಡಿ ಐನೂರು ತೆಂಗಿನಕಾಯಿ ತುರಿದು ಕಾಯಿ ರಸ ಮಾಡ್ತಾ ಇದೀವಿ.
ಹಾ ಐನೂರು ತೆಂಗಿನಕಾಯಿ ಅಣ್ಣ. ಓಕೆ ಓಕೆ
ಇದು ಕಾಯಿ ರಸ ಅಂದ್ರೆ ಬೆಲ್ಲ ಮಿಕ್ಸ್ ಮಾಡಿ, ಕಾಯಿ ಬೆಲ್ಲ ಮಿಕ್ಸ್ ಮಾಡಿದ್ರೆ ಹುಳ್ಳಿ ತೊಕ್ಕ ಹೂರ್ಣಗೆ ಸ್ವೀಟ್ ಚೆನ್ನಾಗಿ ಬರುತ್ತೆ, ತಿನ್ನಕ್ಕೆ ಟೇಸ್ಟ್ ಇರುತ್ತೆ.
ಓಕೆ ಓಕೆ ಚೆನ್ನಾಗಿ ಬರುತ್ತೆ, ತಿನ್ನಕ್ಕೂ ಟೇಸ್ಟ್ ಆಗಿರುತ್ತೆ. ಓಕೆ ಓಕೆ ಅಣ್ಣ, ಮತ್ತೆ ಇನ್ನೊಂದು, ಇದು ಎಷ್ಟು ಜನ ಸೇರ್ಬೋದು ಅಣ್ಣ ಇವಾಗ ಇವಾಗ?
ಇವತ್ತು ರಾ ಈ ದಶರಥ ರಾಮೇಶ್ವರ ಸ್ವಾಮಿದು ಬೆಳ್ಳಿ ಪಲ್ಲಕ್ಕಿ ಉತ್ಸವ ಇರೋದ್ರಿಂದ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರು ಬಹಳ ಜನ ಬರ್ತಾರೆ.
ಓಕೆ
ನಾವು ಅಂದ್ಕೊಂಡಿದೀವಿ ಒಂದ್ ಎರಡರಿಂದ ಮೂರ್ ಸಾವಿರ ಜನ ಬರ್ಬೋದು ಅಂತ.
ಬರ್ಬೋದು.
ಅದು ನಿರೀಕ್ಷೆ ಮೀರಿ ಬಂದ್ರು ಆಗ್ಲಿ, ಸಾಲದ್ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದೂವರೆ ಕ್ವಿಂಟಲ್ ಹುಳ್ಳಿಕಾಳು ಹಾಕಿದ್ವಿ.
ಹಾಕಿದ್ದೀರಾ?
ಒಂದೂವರೆ ಕ್ವಿಂಟಲ್ ಹುಳ್ಳಿಕಾಳು ನಮ್ಮ ಮನೆಯಲ್ಲಿ ಮಾಡೋ ರೇಂಜ್ಗೆ ಇದು ಮೂರು ಮೂರುವರೆ ಸಾವಿರ ಜನ ಊಟ ಮಾಡ್ಬೋದು, ಊಟ ಮಾಡ್ಬೋದು.
ಮೂರು ಮೂರುವರೆ ಸಾವಿರ ಜನ ಊಟ ಮಾಡ್ಬೋದು. Thank you ಅಣ್ಣ.
Thank you, thank you.
ಉತ್ಸವಕ್ಕೆ ಪಲ್ಲಕ್ಕಿ ರೆಡಿ ಆಗ್ತಾ ಇದೆ ಇಲ್ಲಿ ನೋಡಿ. ಬನ್ನಿ ಸ್ನೇಹಿತರೆ, ಕಾನ್ಬೆಹಳ್ಳಿ ಗ್ರಾಮಸ್ಥರಿದ್ದಾರೆ, ಯಜಮಾನ್ರಿದ್ದಾರೆ. ಇವ್ರದ್ದು ನೋಡೋಣ ಜಾತ್ರೆ ಮಹೋತ್ಸವದ್ದು ಯಾವ ತರ ಅದ್ದೂರಿಯಾಗಿ ನಡೀತಾ ಇದೆ ಇದೆಲ್ಲ ತಿಳಿಸ್ಕೊಡೋಣ. ಬರೋಣ, ನಮಸ್ಕಾರ.
ನಮಸ್ತೆ.
ಬರೋಣ, ಹೇಳಿ.
ಹೊಸದಾಗಿ ಹೊಸದಾಗಿ ದೇವಸ್ಥಾನ ಮಾಡಿ ಈಗ ಎಂಟು ವರ್ಷ ಆಯ್ತು ದೇವಸ್ಥಾನದ ಓಪನ್ ಮಾಡಿ ಇಲ್ಲಿ ಸ್ಥಾಪನೆ ಮಾಡಿ.
ಓಕೆ.
ಅವಾಗ ಅಲ್ಲಿಂದ ಇಲ್ಲಿಗೆ ಅದೇ ಡೇ ಅದೇನ್ ಡೇಟಿಗೆ ಆರು ಏಳು ಎಂಟಕ್ಕೆ ಸ್ಥಾಪನೆ ದೇವಸ್ಥಾನದ ಓಪನಿಂಗು ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ವು. ಅವತ್ತಿಂದ ಏಳು ಇದು ಏಳನೇ ವರ್ಷದ ಹನುಮ ಜಯಂತಿ ಅಂತ ಮಾಡ್ತಿದ್ವಿ. ಏಳನೇದು ಸ್ಥಾಪ್ ಏಳನೇ ವರ್ಷದ್ದು ಹನುಮ ಜಯಂತಿ ಏಳನೇ ವರ್ಷದ್ದು ಸ್ಥಾಪನೆ ಆಗಿ ಎಂಟು ವರ್ಷ ಆಗಿದೆ ಈ ದೇವಸ್ಥಾನ ಪ್ರತಿ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿ.
ಏಳನೇ ವರ್ಷದ ಓಕೆ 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 ಓಕೆ.
ಈಗ ಅದು ಹಿಂಗೆ ಮುಂದೆ ಮುಂದುವರ್ಕೊಂಡು ಹೋಗ್ತಾ ಇರುತ್ತೆ.
ಓಕೆ
ಈಗ ಸಕಲ ಭಕ್ತರು ಭಕ್ತರ ಸಹಕಾರದಿಂದವ ನಮ್ಮ ಗ್ರಾಮ ಚಿಕ್ಕದಾದ್ರೂ ಬೇರೆ ಬೇರೆ ಭಕ್ತರಿಂದ ಇದಕ್ಕೆ ಸಹಕಾರ ಜಾಸ್ತಿ ಸಿಗ್ತಾ ಇದೆ.
ಓಕೆ ಓಕೆ. ಇದು ಕಾನ್ ಕಿಡ್ತಾಳು ಮತ್ತೆ ಕಂಚಿಪುರದ್ದು ಮತ್ತೆ ಸುತ್ತಮುತ್ತ ಹಳ್ಳಿಗಳದ್ದು ನಿಮ್ಗೆ.
ಹ್ಮ್ ಹಾ ಇಲ್ಲಿ ನಮ್ಮ ಸರೌಂಡಿಂಗು ಅಕಸ್ಮಾತ್ ಬೆಂಗಳೂರು ಭಕ್ತರಿದ್ದಾರೆ, ಬೇರೆ ಬೇರೆ ಎಲ್ಲ ಇದ್ದಾರೆ.
ಓ ಓಕೆ
ಅವರೆಲ್ಲ ನಮ್ಗೆ ಸಹಾಯ ಮಾಡೋದ್ರಿಂದವ ಇಷ್ಟೆಲ್ಲ ಅದ್ದೂರಿಯಾಗಿ ಮಾಡಕ್ಕೆ ಸಾಧ್ಯವಾಗಿರೋದು.
ಓಕೆ.
ನಮ್ಮ ಚಿಕ್ಕಳ್ಳಿಯಿಂದ ಏನ್ ಮಾಡಕ್ ಸಾಧ್ಯವಿಲ್ಲ. ಅರವತ್ತು ಮನೆ
ಅದನ್ನೇ ನಾನು ಚಿಕ್ಕ ಗ್ರಾಮ ಆದ್ರೂ ಎಷ್ಟು ಅದ್ದೂರಿಯಾಗಿ ಹನುಮ ಜಯಂತಿ ಮಾಡ್ತಾ ಇದ್ದಾರೆ, ಅದನ್ನ ನೋಡಕ್ ಖುಷಿ ಆಯ್ತು.
ಅರವತ್ತು ಮನೆ ಗ್ರಾಮ ಇದು, ಅರವತ್ತು ಮನೆ ಗ್ರಾಮ ಇದೇ ದೊಡ್ಡ ಗ್ರಾಮ, ದೊಡ್ಡ ಗ್ರಾಮ ಅಲ್ಲ.
ಓಕೆ
ಇಷ್ಟು ಅದ್ದೂರಿಯ ಮಾಡಕ್ಕೆ ಭಕ್ತರ ಸಹಕಾರ ಇರೋದ್ರಿಂದವ ಇಷ್ಟೆಲ್ಲ ಅದ್ದೂರಿಯಾಗಿ ಮಾಡಕ್ ಸಾಧ್ಯ.
ಓಕೆ. ಪ್ರತಿ ವರ್ಷನೂ ಅಂದ್ರೆ ನಾವು ನೋಡ್ದಂಗೆ ಸಣ್ಣ ಹುಡುಗರಿಂದನೂ ಇರ್ಲಿಲ್ಲ ಈ ತರ ಹನುಮ ಜಯಂತಿ ನಡೀತಾ ಇರ್ಲಿಲ್ಲ, ಇತ್ತೀಚೆಗೆ ನಡ್ಕೊಂಡ್ ಬಂದಿರೋದು. ಯಾವಾಗಿಂದ ಸ್ಟಾರ್ಟ್ ಆಯ್ತು?
ಇಲ್ಲ ಇದು ಇಲ್ಲ ಇದು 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 ದೇವಸ್ಥಾನ ಸ್ಥಾಪನೆ ಮಾಡಿ ಅಲ್ಲಿ ವರ್ಷಕ್ಕೆ ಹನುಮ ಜಯಂತಿ ಅಂತ ಪ್ರಾರಂಭ ಮಾಡಿದ್ದು.
ಓಕೆ ಓಕೆ
ಆರು ಏಳು ಎಂಟಕ್ಕೆ ಡಿಸೆಂಬರ್ ಆರು ಏಳು ಎಂಟರಲ್ಲಿ ಸ್ಥಾಪನೆ ಆಯ್ತು. ಆ ದೇವಸ್ಥಾನದ ಓಪನ್ ಸ್ವಾಮಿ ಪ್ರತಿಷ್ಠಾಪನೆ ಆಯ್ತು.
ಓಕೆ.
ಅಲ್ಲಿಗೆ ವರ್ಷಕ್ಕೆ ಮತ್ತೆ ಹನುಮ ಜಯಂತಿ ಅಂತ ಸ್ಥಾಪನೆ ಮಾಡ್ರಿ ಅಂತ ಇದು ನಮ್ಮ ನಮ್ಮ ಗ್ರಾಮನ ದತ್ತು ತಾಂಡಿದ ದಶರಥ ರಾಮೇಶ್ವರ ಅಂತ ಆ ದೇವರ ಒಂದು ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ಈಗ ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ.
ಹಾ ಹಾ ನಡ್ಕೊಂಡು ಹೋಗ್ತಾ ಇದೆ.
ಮುಂದೆ ಇದೇ ತರ ಅವರು ಮಾರ್ಗದರ್ಶನ ನಮಗೆ ಮುಖ್ಯ. ಈಗ ನಾವು
ಅಂದ್ರೆ ಇದ್ರದ್ದು ರಾಮೇದವ್ರದ್ದು ಆ ಕೊಡುಗೆ ಅಪಾರ ಅನ್ಕೊಂತೀನಿ ಅಲ್ವಾ?
ಹೌದು, ಸತ್ಯ ಸತ್ಯ ಸತ್ಯ. ನಮ್ದೇನಿಲ್ಲ, ನಾವು ನಾವು ತೃಣ ಮಾತ್ರ.
ಹಾ ಓಕೆ.
ನಾವು ಈ ಕೆಲಸದಲ್ಲಿ ಅಲ್ಪ ಅಲ್ಪರು.
ಹಾ
ಅವರು ಮಹಾನ್ ಆಶೀರ್ವಾದ ಸಾಕು, ಏನ್ ಬೇಕಾದ್ರೂ ಸಾಧನೆ ಆಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಇವ್ರು ಮಾತಾಡೋದೇ ಅವರು.
ಓಕೆ ಓಕೆ ಓಕೆ. ರಾಮೇ ದೇವ್ರು ಹೆಂಗ್ ಹೇಳುತ್ತಾ ಹಂಗ್ ಕೇಳ್ತೀರಾ ಗ್ರಾಮಕ್ಕೆ.
ಹೌದೌದು.
ಮತ್ತೆ ಈ ವರ್ಷದ ವಿಶೇಷತೆ ಹೇಳಿ ಬರೋಣ.
ವಿಶೇಷತೆ ವಿಶೇಷತೆ ಏನಿಲ್ಲ, ಪ್ರತಿ ತರ ಎಲ್ಲಾ ತರದ ಒಬ್ಬಟ್ಟು ಊಟ, ಕರುಬು ಕರ್ಗಡುಬು ಊಟ, ಪಾಯಸ, ಅನ್ನ ಸಾರು, ಲಾಡು ಎಲ್ಲ ಮಾಡ್ಕೊಂಬ ಇದ್ವಿ.
ಓಕೆ.
ಈಗ ಈಗ ನಾವು ಗ್ರಾಮಸ್ಥರಿಂದ ಸೇರಿ ಸ್ಪೆಷಲ್ ಮಾಡ್ಬೇಕು ಅಂತ ಹುಳ್ಳಿ ಕಾಳ ಹುಳ್ಳಿ ಕಾಳು ಹುಳ್ಳಿ ಕಾಳು ಬೆಳಿತೀವಲ್ಲ, ಹುಳ್ಳಿ ತೊಕ ಮಾಡಿದೀವಿ. ಅದು ರುಬ್ಬಿ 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 ಅದು ಕಾಯಿ ರಸ, ಬಾಳೆಹಣ್ಣು ಎಲ್ಲ ಹಾಕಿ ಅದು ವಿಶೇಷತೆ ಇದೆ.
ಹುಳ್ಳಿ ತೊಕ್ಕ ಅದನ್ನೇ ಕೇಳ್ತಾ ಇರೋದು. ಓಕೆ ಓಕೆ ಓಕೆ.
ಹಂಗಾಗಿ ಈಗ ಸ್ವಾಮಿ ಉತ್ಸವ ಮೂರ್ತಿ ಇದೆ, ಉತ್ಸವ ನಡೆಯುತ್ತೆ, ವೀರಗಾಸೆ ಕುಣಿತ.
ಇವಾಗ ಉತ್ಸವ ನಡೆಯುತ್ತೆ.
ನಾವು ಹಿಂದಿನಿಂದ ಏನ್ ನಾವು ಸಂಪ್ರದಾಯವಾಗಿ ವೀರಗಾಸೆ ಆಗಿರ್ಬೋದು, ಡೊಳ್ಳು ಕುಣಿತ ಇರ್ಬೋದು, ಅಥವಾ ಇನ್ನು ಬೇರೆ ಬೇರೆ ಕೆಲ್ಸಗಳಿದಾವಲ್ಲ, ಆ ತರ ಕಾರ್ಯಕ್ರಮಗಳು ಇಲ್ಲಿ ನಡೀತವೆ.
ಇಲ್ಲ ನೋಡಿ ಸ್ನೇಹಿತರೆ, ಇಲ್ಲಿ ಹಾರ್ಮೋನಿ ಬರ್ತಾ ಇದಾರೆ.
ಇಲ್ಲಿ ನೋಡಿ, ಊಟದ ವ್ಯವಸ್ಥೆ ನಡೀತಾ ಇದೆ. ಅಲ್ಲಿ ಊಟದ ವ್ಯವಸ್ಥೆಗೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನೋಡಿ, ಬಸವಣ್ಣನ್ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಚಿಕ್ಕ ಗ್ರಾಮ ಆದ್ರೂನು ತುಂಬಾನೇ ಜನ ಸೇರಿದ್ದಾರೆ. ಇಲ್ಲಿ ನೋಡಿ, ಇವಾಗ ಬೆಳ್ಳಿ ಆ, ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಹಾಗಾಗಿ ಸಾವಿರಾರು ಜನ ಭಕ್ತರು ಸೇರ್ತಾ ಇದ್ದಾರೆ.